ಹಲೋ ಫ್ರೆಂಡ್ಸ್, ನಮಸ್ತೆ. ನಮ್ಮ ಚಾನಲ್ Sunshaine ಗೆ ನಿಮಗೆ ಸ್ವಾಗತ. ಫ್ರೆಂಡ್ಸ್, ಇಲ್ಲಿ ನಿಮಗೆ ಹರರ್ ಕತೆ, ಭೂತ ಪ್ರೇತ ಮಾಟ ಮಂತ್ರ ಮುಂತಾದ ಕತೆಗಳು ಕೇಳಲು ಸಿಗುತ್ತವೆ. ಭಯಾನಕವಾದ ಜಿನ್, ಡಾಯನ್, ಪಿಶಾಚಿನಿ ಇಂಥ ಮುಂತಾದ ಕತೆಗಳು ನಿಮಗೆ ಕೇಳಲು ಸಿಗುತ್ತವೆ. ಫ್ರೆಂಡ್ಸ್, ಇಂತಹ ಕತೆಗಳು ನಿಮಗೆ ಕೇಳಲು ಇಷ್ಟವಾದರೆ ನಮ್ಮ ಚಾನಲ್ Sunshaine ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಈಗ ಈ ಕಥೆಯನ್ನು ಸ್ಟಾರ್ಟ್ ಮಾಡೋಣ. ಒಂದು ಕುಟುಂಬದ ಸ್ಟೋರಿ ಆಗಿದೆ. ಹಳ್ಳಿಯಲ್ಲಿ ಒಂದು ದೊಡ್ಡ ಹಳೆಯ ಕಾಲದ ದೊಡ್ಡದು ಮನೆ ಇತ್ತು. ಹಳೆ ಕಾಲದ ಮೊದಲಿನ ಮನೆಗಳು ನೋಡ್ರಿ ದೊಡ್ಡದಾಗಿರ್ತಾವಲ್ಲ, ಅಂಥದ್ದು ಹಳ್ಳಿಯಲ್ಲಿ ಒಂದು ದೊಡ್ಡದು ಮನೆ ಇತ್ತು. ಇದು ಒಂದು ಸಣ್ಣ ಹಳ್ಳಿ, ಒಂದು 500 ಮನೆಗಳಿರ್ಬೋದು ಅಂಥದ್ದು ಸಣ್ಣದ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ರಾಮು ಇದ್ದನು. ರಾಮು 12th finish ಆಗಿತ್ತು. ಒಂದು 12th finish ಆಗಿತ್ತು. ಮನೆಯಲ್ಲಿ ತಂಗಿ ಇದ್ಲು. ತಂಗಿ ಇವಾಗ 10thಗಾಗಿ ಪ್ರಿಪೇರ್ ಮಾಡ್ತಿದ್ಲು. ಇವರ ತಂದೆ ತಾಯಿ, ರಾಮನ ತಂದೆ ತಾಯಿ ಮತ್ತೆ ಅಜ್ಜ ಅಜ್ಜಿ, ಅಂದ್ರೆ ಇವ್ರ ಫಾದರ್ ಇರ್ತಾರಲ್ಲ ಅವ್ರದ ತಂದೆ ಮತ್ತು ತಾಯಿ, ಫಾದರ್ನ ರಾಮು ಫಾದರ್ಗೆ ತಂದೆ ತಾಯಿ ಇರ್ತಾರಲ್ಲ ಅವರು, ಅಜ್ಜ ಅಜ್ಜಿ, ಇಷ್ಟು ಇವ್ರ ಮಂದಿ ಕುಟುಂಬದಲ್ಲಿ ಒಂದು 5-6 ಮಂದಿ ಇದ್ರು ಇವರು ಅಷ್ಟೇ. ಇವರು ಮನೆ ದೊಡ್ಡದಾಗಿತ್ತು, ಹಳೆಯ ಕಾಲದ ತುಂಬಾ ಕೋಣೆಗಳಿದ್ವು. ತುಂಬಾ ಮನೆಯಲ್ಲಿ ಹಿಂಗೆ ರೂಮ್ಸ್ ಜಗ್ಗಿ ಇದ್ವು ಇವ್ರ ಮನೆಯಲ್ಲಿ. ಈ ಮನೆಯಲ್ಲಿ ಒಂದು ಲಾಸ್ಟ್ಗೆ ಇವ್ರ ಮನೆ ಈ ಮುಂದಿನ ಸೈಡ್ ಅಷ್ಟೇ ಇವ್ರು ಯೂಸ್ ಮಾಡ್ಕೊಂತಿದ್ರು. ಹಿಂದೆ ಜಗ್ಗಿ ಕೋಣೆಗಳಿದ್ವು ಇವ್ರ ಮನೆಯಲ್ಲಿ ಹಿಂದೆ ಸೈಡ್ದು. ಆದ್ರೆ ಅದರಲ್ಲಿ ಒಂದು ರೂಮ್ ಇತ್ತು ದೊಡ್ಡದು. ಅದು ಯಾವಾಗ್ಲೂ ಮುಚ್ಚಿ ರಾಮುಗೆ ಮತ್ತೆ ಅವ್ರ ತಂಗಿಗೆ ಆ ಕಡೆ ಹೋಗಲು ಬಿಡ್ತಿದ್ದಿಲ್ಲ. ಇವ್ರ ಪೇರೆಂಟ್ಸು ಇರ್ಲಿ ಮತ್ತೆ ಇವ್ರ ಅಜ್ಜ ಅಜ್ಜಿ ಇರ್ಲಿ, ಆ ಕಡೆ ಹೋದ್ರೆ ಬೈತಿದ್ರು, ಹೋಗ್ಬೇಡ್ರಿ ಅದು ಚೆನ್ನಾಗಿಲ್ಲ ರೂಮು, ಅದು ನರಕದ ಬಾಗಿಲು ಅಂತ ಹೇಳ್ತಿದ್ರು. ಅಲ್ಲಿ ಹೋಗ್ಬಾರ್ದು ಹುಡುಗರು, ಯಾರು ಹೋಗ್ಬಾರ್ದು ಅಂತ ಇವ್ರ ಮನೆಯಲ್ಲಿ ರಿಸ್ಟ್ರಿಕ್ಷನ್ ಇತ್ತು. ಇವ್ರ ತಂದೆ ಮತ್ತೆ ಸಿಟ್ ಮಾಡ್ಕೊಂತಿದ್ರು ಇವ್ರು ಹುಡುಗರು ಆ ಸೈಡ್ ಹೋದ್ರೆ, ಈ ಸೈಡೇ ಆಡ್ಕೋಬೇಕು, ಮನೆ ಆ ಸೈಡ್ ಸ್ವಲ್ಪ ಯೂಸ್ ಮಾಡ್ತಿದ್ದಿಲ್ಲ ಇವರು. ಹಿಂದಿಂದು ಮನೆಯಿಂದ ಅಲ್ಲಿ ಜಾಸ್ತಿ ಆ ಸೈಡ್ ಹೋಗ್ತಿದ್ದಿಲ್ಲ. ಇವ್ರು ಇರೋದೇ ಇಷ್ಟೇ ಮಂದಿ, 4-5 ಮಂದಿ, 5-6 ಮಂದಿ ಮನೆಯಲ್ಲಿ ಇವ್ರು ಇಷ್ಟೇ ಯೂಸ್ ಮಾಡ್ಕೊಂತಿದ್ರು. ಇವರು ಆರ್ಥಿಕವಾಗಿ ತುಂಬಾ ಸದೃಢ ಫ್ಯಾಮಿಲಿ ಆಗಿತ್ತು. ಇವರಿಗೆ ಈ ಫ್ಯಾಮಿಲಿಗೆ ಊರಿನ ಜನ ಎಲ್ಲ ತುಂಬಾ ರೆಸ್ಪೆಕ್ಟ್ ಕೊಡ್ತಿದ್ರು ಇವರಿಗೆ. ಅದು ಊರಿನ ಜನಕ್ಕೆಲ್ಲ ಗೊತ್ತಿತ್ತು, ಇವ್ರ ಮನೆಯಲ್ಲಿ ಒಂದು ರೂಮ್ ಇದೆ, ಆ ರೂಮ್ ನರಕದ ಬಾಗಿಲು ಅಂತ ಊರಿನ ಜನ ಎಲ್ಲ ಮಾತಾಡ್ಕೊಂತಿದ್ರು. ಮಾತಾಡಿದ್ರೆ ಆ ರೂಮಿನ ಬಗ್ಗೆ ಊರಿನ ಜನ ಎಲ್ಲ ಹುಡುಗರಿಗೆ ಗದರ್ಸ್ತಿದ್ರು, ಅದೇ ನೆನಪು ಮಾಡ್ಕೋಬಾರ್ದು, ಅದು ಬಾಯಿಂದ ಹೇಳ್ಬಾರ್ದು, ಸುಮ್ಮನೆ ರೀ ಅಂತ ಹೇಳ್ತಿದ್ರು ದೊಡ್ಡವರು ಊರಿನ ಹುಡುಗರಿಗೆ. ಆ ಬಾಗ್ಲದ ಬಗ್ಗೆ ಏನಾದ್ರು ಅದು ನರಕದ ಬಾಗಿಲಿತ್ತ, ಅದ್ರ ಬಗ್ಗೆ ಮಾತಾಡಿದ್ರೆ, ಅದ್ರ ಬಗ್ಗೆ ಕ್ವಶನ್ಸ್ ಕೇಳಿದ್ರೆ ಊರಿನ ದೊಡ್ಡವರು ಹುಡುಗರಿಗೆ ಗದರಿಸ್ತಿದ್ರು. ಅಂದ್ರೆ ಇದು ತುಂಬಾ ಹಳ್ಳಿಯಲ್ಲಿ ತುಂಬಾ ಸಮೃದ್ಧವಾದ ಹಳ್ಳಿಯಾಗಿತ್ತು. ಎಲ್ಲ ಮಳೆ ಬೆಳೆ ಎಲ್ಲ ಚೆನ್ನಾಗಿತ್ತು. ಊರಿನ ಜನ ಎಲ್ಲ ತುಂಬಾ ನೆಮ್ಮದಿಯಿಂದ ತುಂಬಾ ಖುಷಿಯಿಂದ ಜೀವನ ಮಾಡ್ತಿದ್ರು. ತುಂಬಾ ಚೆನ್ನಾಗಿತ್ತು.
ಎಲ್ಲ ಚೆನ್ನಾಗಿತ್ತು. ಎಲ್ಲ ಜನ ಎಲ್ಲ ತುಂಬ ಫ್ರೆಂಡ್ಲಿ ಇದ್ರು, ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊತಿದ್ರು. ತುಂಬ ಸಾಫ್ಟ್ ನೇಚರಿಂದ ಜನ ಇದ್ರು ಊರಿನಲ್ಲಿ. ಹೀಗಾಗಿ ಎಲ್ಲ ಚೆನ್ನಾಗೇ ಇತ್ತು ಇವ್ರ ಊರಿನಲ್ಲಿ. ಇವರು ಊರಿನಲ್ಲಿ ಒಂದು ಸಣ್ಣದು ಕಾಳಿಕಾ ಮಾತಾದು ಮಂದಿರ ಇತ್ತು. ಊರಿನ ಜನ ಎಲ್ಲ ಅಲ್ಲಿ ಹೋಗಿ ಬೆಳಗ್ಗೆ ಸಾಯಂಕಾಲ ಎಲ್ಲ ದೀಪ ಹಚ್ಚಿ ಭಜನೆ ಮಾಡೋದು, ಪೂಜೆ ಮಾಡೋದು ಎಲ್ಲ ಚೆನ್ನಾಗೇ ಮಾಡ್ತಿದ್ರು ಇವರು ಊರಿನ ಜನ. ಇವನು ರಾಮುಗೆ ಯಾವಾಗಲೂ ನೋಡಿದ್ರೆ ಅದು ರೂಮ್ದು ನೆನ್ಪು ಮಾಡ್ಕೊಂಡ್ರೆ ಅದು ರೂಮ್ನಲ್ಲಿ ಒಂದ್ಸರ್ತಿ ಹೋಗಿ ನೋಡಬೇಕು, ಹೆಂಗ್ ಏನೈತೆ ಅದರಲ್ಲಿ ಅಂತ ಇವನಿಗೆ ಕ್ಯೂರಿಯಾಸಿಟಿ. ಸಣ್ಣವನು ಇದ್ದಾಗಿಂದ ಒಂಥರ ಕ್ಯೂರಿಯಾಸಿಟಿ ಇತ್ತು. ಈಗ ಇವನಿಗೆ 12th ಮುಗ್ದಿತ್ತು. ಇನ್ನು ಮುಂದಿನ ಸ್ಟಡಿ ಏನು ಮಾಡ್ಬೇಕಂತ ಇನ್ನ ಡಿಸೈಡ್ ಮಾಡಿದ್ದಿಲ್ಲ. ರಜೆ ಇತ್ತು, ಖಾಲಿ ಮನೆಯಲ್ಲಿ ಇರ್ತಿದ್ದ ಇವನು. ಫ್ರೆಂಡ್ಸ್ಗಳ ಜೊತೆ ಅಡ್ಡಾಡೋದು, ಹುಡುಗರು ಇರ್ತಾರಲ್ಲ ಇವನ್ ಏಜಿನವರು, ಅವ್ರ ಜೊತೆ ಹೊರಗೆ ಹೋಗೋದು ಬರೋದು. ಮತ್ತೆ ಅವನಿಗೆ ಯಾವಾಗಲೂ ರಾತ್ರಿ ಆ ಟೈಮ್ನಲ್ಲಿ ಅದೇ ರೂಮಿನ ಕಡೆ ಒಂಥರ ಅಟ್ರಾಕ್ಷನ್ ಆಗ್ತಿತ್ತು. ಅದು ರೂಮ್ ನೋಡಿದ್ರೆ ಇವನಿಗೆ ಅದು ನೋಡಬೇಕು, ಹೋಗ್ಬೇಕು. ಒಂದ್ಸರ್ತಿ ಇವನು ರಾಮು ಮಕ್ಕಂದಿದ್ದ. ಮಕ್ಕಂದ್ರೆ ಇವನಿಗೆ ಅದೇ ಒಂದು ಎಳ್ದಂಗೆ ಆಗ್ತಿತ್ತು. ಇವನಿಗೆ ಏನೋ ಒಂದು ಶಕ್ತಿ ಇವನಿಗೆ ಆ ಸೈಡ್ ಕರಿತಿದೆ, ಬಾ ಬಾ ಅಂತ ಕರಿತಿದೆ, ಓಪನ್ ಮಾಡು ರೂಮ್ ಅಂತ ಒಂದೇನೋ ಅಟ್ರಾಕ್ಷನ್ ಇತ್ತು ಇವನಿಗೆ. ಅದೇ ಒಂದು ಅದು ಅವನಿಗೆ ಅದು ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗ್ಲಿಲ್ಲ. ಒಂದ್ಸರ್ತಿ ರಾತ್ರಿ ಎದ್ದು ಅದು ಇವ್ರ ತಾತ ರೂಮ್ನಲ್ಲಿ ಅದ್ರದ್ದು ರೂಮಿನ ಕೋಣೆ ಇತ್ತಲ್ಲ, ಅದರದ್ದು ಚಾವಿ ಇತ್ತು ಹಳೆ ಕಾಲದ್ದು. ನೀನು ಹೋಗಿ ಸೈಲೆಂಟ್ ಆಗಿ ಹೋಗಿ ರಾತ್ರಿ ರೂಮ್ನಲ್ಲಿ ಅದು ಚಾವಿ ತಗೊಂಡ್ ಬಂದ. ಚಾವಿ ತಗೊಂಡ್ ಬಂದು ಇವಳ ತಂಗಿ ಇದ್ಲಲ್ಲ ನಿಖಿತಾ, ಅವಳಿಗೆ ಹೇಳ್ದ, ಹೋಗಿ ತೆಗೆದು ನೋಡೋಣ ಒಂದ್ಸರ್ತಿ ರೂಮು ಅಂತ ಹೇಳಿದ್ರೆ ಆ ಹುಡುಗಿ ಆಕಿ ನಿಖಿತಾ, ಬೇಡ ಅಣ್ಣ, ಮತ್ತೆ ಏನಾದ್ರೆ ತಾತ ಅಪ್ಪರು ಬೈತಾರೆ, ಬೇಡ ಅಂತ ಹೇಳಿದ್ಲು. ನನ್ಗೆ ಹೆದರಿಕೆ ಆಗ್ತೈತಿ ಆ ರೂಮ್ ನೋಡಿದ್ರೆ, ನಾನು ಬರಲ್ಲಪ್ಪ ಅಂತ ಹೇಳಿದ್ಲು. ನೀನು ಹೋಗ್ಬೇಡ, ಸುಮ್ಮನೆ ಮಕ್ಕೋ ಅಂತ ಹೇಳಿದ್ಲು ತಂಗಿ ನಿಖಿತಾ. ಅವಳು ಹೋಗಿ, ನಿಖಿತಾ ಹೋಗಿ ತನ್ನ ರೂಮ್ನಲ್ಲಿ ಮಕ್ಕಂದ್ಬಿಟ್ಲು. ಇವನಿಗೆ ಏನ್ ಮಾಡೋದು, ಹೋಗಿ ತೆಗಿಯೋಣ ಬೇಡ ಅಂತ ಇವನು ಯೋಚನೆ ಮಾಡ್ತಿದ್ದ. ಯೋಚನೆ ಮಾಡ್ಕೊಂತ ರಾತ್ರಿ ಟೈಮ್ನಲ್ಲಿ ಎಲ್ಲರೂ ಮಕ್ಕಂದಿದ್ರು. ಒಂದು 12 ಗಂಟೆ ಟೈಮ್ ಆಗಿತ್ತು. ಆ ರೂಮ್ ಸೈಡ್ ಹೋದ, ತೆಗಿಯೋಣ ಬೇಡ ಅಂತ. ಅಲ್ಲಿ ಹೋದ ಕೂಡಲೇ ಒಂದು ತಣ್ಣ ಗಾಳಿ ಬೀಸಿತ್ತು. ಆ ರೂಮ್ ಕಡೆ ಹೋದ್ರೆ ವಾತಾವರಣ ತುಂಬ ಚಿಲ್ಲಾಗಿತ್ತು. ಒಂಥರ ಸ್ಮೆಲ್ಲು, ಒಂಥರ ಸ್ಮೆಲ್ ಅಂದರೆ ಫ್ರೇಗ್ರೆನ್ಸು, ತುಂಬ ಒಂದು ಅಟ್ರಾಕ್ಷನ್ ಆಗಿ ಅಟ್ರಾಕ್ಟ್ ಮಾಡೋದು ಒಂದು ಸ್ಮೆಲ್ ಬಂತು. ಒಂಥರ ಹೂವಿಂದು ಏನೋ ಒಂಥರ ಸ್ಮೆಲ್ಲು. ಅದು ಸ್ಮೆಲ್ ಯಾವಾಗ ಬಂತು ಇವನಿಗೆ ಒಂಥರ ಮಬ್ಬು
ವಶೀಕರಣ ಮಾಡ್ತಾರಲ್ಲ, ವಶೀಕರಣ ಮಾಡಿದ ಹಾಗೆ ಆಯಿತು ಅವನಿಗೆ.
ಮಾಡಿ ಹಿಪ್ನಾಟಿಸಮ್ ಮಾಡ್ತಾರಲ್ಲ ಶಕ್ತಿ, ಬುದ್ಧಿಭ್ರಮೆ ಆಗ್ಬಿಡ್ತು ಇವನಿಗೆ.
ಅದು ಒಂಥರ ಮಬ್ಬಿನಲ್ಲಿ ಅಲ್ಲಿ ರೂಮ್ಗೆ ಹೋಗಿ ಅದು ರೂಮ್ ಬೀಗ ತೆಗೆದ್ಬಿಟ್ಟ ಇವನು ರಾಮು. ಓಪನ್ ಮಾಡ್ಬಿಟ್ಟ ಅದು ರೂಮ್. ಅದಕ್ಕೆ ಏನಾನು ಬಟ್ಟೆ ಕಟ್ಟಿದ್ರು, ಅದು ಬೀಗಕ್ಕೆ ಕೆಂಪು ಬಟ್ಟೆ ಮತ್ತು ಸಣ್ಣ ತ್ರಿಶೂಲ ಅದೆಲ್ಲ ಇತ್ತು ಅದು ಬೀಗದ ಮೇಲೆ. ಎಲ್ಲ ತೆಗೆದು ಬಿಸಾಕಿ ಅದು ರೂಮ್ ಓಪನ್ ಮಾಡಿಬಿಟ್ಟ. ಅದು ಓಪನ್ ಮಾಡಿ ಒಳಗೆ ಹೋದ. ಅದು ಓಪನ್ ಮಾಡಿ ಅದ್ರ ಒಳಗೆ ಹೋದ್ರೆ ರೂಮ್ನಲ್ಲಿ ಕತ್ಲಂದ್ರೆ ತುಂಬ ಗಾಢವಾದ ಕತ್ಲಿತ್ತು ಆ ರೂಮ್ನಲ್ಲಿ. ಮುಂದೆ ಏನಾಯ್ತು ಅಂತ ಕಾಣ್ತಾ ಇದ್ದಿಲ್ಲ. ಇವನು ಹೆಂಗು ಒಳಗೆ ಹೋದ, ಕಾಲಿಟ್ಟು ಒಳಗೆ ಹೋದ. ಇನ್ನ ಒಳಗೆ ಹೋಗೋಣ ಬೇಡ ಅಂತ ಇವನಿಗೆ ಮೈಂಡ್ ಕಂಟ್ರೋಲೇ ಇದ್ದಿಲ್ಲ, ಬುದ್ಧಿಭ್ರಮೆ ಆಗಿತ್ತು ಇವನಿಗೆ. ಯಾರೋ ಒಂದು ಹಿಪ್ನಾಟಿಸಮ್ ಮಾಡಿ ಒಳಗ್ ಬಾ ಅಂತ ಕರೀತಿದ್ದಾರೆ ಅಂತ ಇವನ್ಗೆ ಅನಿಸಿತು. ಒಳಗ್ ಹೋದ. ಒಳಗ್ಮೇಲೆ ಯಾರೋ ಹಿಂಗ್ ಎಳ್ಕೊಂಡ್ರು ಮುಂದೆ ಅಂದಂಗ ಆಯ್ತು ಇವನ್ಗೆ. ಇವನ್ ಸ್ವಲ್ಪ ಮುಂದೆ ಹೋದ, ಹಂಗೆ ಕಾಲಿಟ್ಟು ಹೆಜ್ಜೆ ಇಟ್ಟು ಅದು ಡೋರು ಅದಕ್ಕಷ್ಟೇ ಅದೇ ಡೋರ್ ಕ್ಲೋಸ್ ಆಗ್ಬಿಡ್ತು. ಕತ್ಲಂದ್ರೆ ಕತ್ಲು, ಮುಂದೆ ಏನೈತೆ ಕಾಣ್ತಾ ಇದ್ದಿಲ್ಲ. ಅವಾಗ ಇವನ್ಗೆ ಬೆಚ್ಚಿ ಬಿದ್ದ ಅವನು. ಅದು ಡೋರ್ ದಬ್ ಅಂತ ಮುಚ್ಚಿತ್ತಲ್ಲ, ಅದಕ್ಕಷ್ಟೇ ಅದು ಮುಚ್ಕೊಂಡ್ಬಿಡ್ತು. ಫುಲ್ ರೂಮ್ ಎಲ್ಲ ಕತ್ಲು. ಆವಾಗ ಇವನ್ಗೆ ಎಚ್ಚರಿಕೆ ಆಯ್ತು, ನಾನು ಎಲ್ಲಿ ಬಂದಿದ್ದೀನಿ, ಏನ್ ಮಾಡಿದ್ದೀನಿ ಅಂತ ಅವನ್ಗೆ ಅವಾಗ ಅವನ್ಗೆ ಎಚ್ಚರಿಕೆ ಆಯ್ತು, ಅರಿವಿಕೆ ಆಯ್ತು ಅವನ್ಗೆ. ಆಗ ನೋಡ್ಕೊಂಡ, ನಾನು ಎಲ್ಲಿ ಬಂದ್ಬಿಟ್ಟೆ, ಏನ್ ಮಾಡ್ಬಿಟ್ಟೆ ನಾನು, ಇವಾಗ ಎಲ್ಲೋ ಬಂದು ಸಿಕ್ಕಾಕೊಂಡ್ಬಿಟ್ಟಿನಿ ನಾನು ಅಂದಂಗ ಆಯ್ತು ಅವನ್ಗೆ. ತುಂಬಾ ಗಾಬರಿಯಿಂದ ಅವನು ಬೆದ್ಬಿಟ್ಟ ರಾಮು. ಅಲ್ಲೇ ಒಂದು ಸಣ್ಣ ದೀಪ ಇತ್ತು. ಆ ದೀಪದ ಬೆಳಕಷ್ಟೇ ಆ ರೂಮ್ನಲ್ಲಿ ಒಂದ್ ಸೈಡಿಗೆ ಕಾಣ್ತಿತ್ತು. ಅದು ನೋಡ್ದ. ನೋಡಿ ಇವನು ಭಯ ಆಗ್ಬಿಡ್ತು. ಮತ್ತೆ ಡೋರ್ ಕಡೆ ಓಡೋದ ಹಿಂದೆ. ಓಡೋಗಿ ಅದು ತೆಗಿಯಲು ಟ್ರೈ ಮಾಡ್ದ. ಎಳ್ದ ಎಳ್ದ, ಡೋರ್ ಓಪನ್ ಆಗ್ತಾ ಇದ್ದಿಲ್ಲ. ಕತ್ಲಲ್ಲಿ ಇವನ್ಗೆ ಕಾಲ್ ಕೆಳಗೆ ಏನೈತೆ ಮುಂದೆ ಏನೈತೆ ಅಂತ ಕಾಣ್ತಿದ್ದಿಲ್ಲ. ಅದೇ ರೂಮ್ಲಿ ಅದು ದೊಡ್ಡದು ರೂಮ್ ಇತ್ತು. ಆ ಸೈಡಿಗೆ ಒಂದಷ್ಟೇ ದೀಪ ಇತ್ತು. ಅಲ್ಲಿ ಒಂದು ಚೇರ್ ಇತ್ತು ಆ ರೂಮ್ನಲ್ಲಿ. ಮತ್ತೆ ಒಂದ್ ಸೈಡು ಒಂದು ಗುಹೆ ಇರ್ತತಲ್ಲ, ಗುಫಾ ಅಂತಾರಲ್ಲ, ಒಂದು ಕೇವ್ ತರ ಇತ್ತು. ಅಲ್ಲಿ ಒಂದು ಸಣ್ಣದು ರೋಶನಿ, ಸಣ್ಣದು ಬೆಳಕಿತ್ತು ಅಷ್ಟೇ ಆ ಗುಹೆಯಲ್ಲಿ. ದೂರಿಂದ ನೋಡಿ ಹೆದರ್ಕೊಂಡ್ಬಿಟ್ಟ. ಅದು ಚೇರ್ ನೋಡಿದ್ರೆ ಇವನು ಚೇರ್ನಲ್ಲಿ ಅಲ್ಲೇ ಬೆಳಕಿಗೆ ಸ್ವಲ್ಪ ಚೇರ್ ಕಾಣ್ತಿತ್ತು, ಅಷ್ಟೇ ಬೆಳಕಿತ್ತು. ಆ ದೀಪದ್ದು ಮಂದ ಬೆಳಕಿತ್ತು. ಆ ಚೇರ್ನಲ್ಲಿ ಯಾರೋ ಕುಂತಿದ್ದಾರೆ, ಒಬ್ಬ ಮನುಷ್ಯ ಕುಂತಿದ್ದಾನೆ, ದೊಡ್ಡ ದೊಡ್ಡ ಕೂದಲು ಇಟ್ಕೊಂಡು ಯಾರೋ ಕುಂತಿದ್ದಾರೆ ಹಂಗ ಕತ್ಲಲ್ಲಿ ಕಾಣಿಸ್ತಿತ್ತು ಇವನ್ಗೆ. ಇವ್ನು ನೋಡಿ ಬೆವತ್ಬಿಟ್ಟ, ಹೆದರ್ಕೊಂಡ್ಬಿಟ್ಟ. ಡೋರ್ ಓಪನ್ ಮಾಡಕ ಎಷ್ಟು ಟ್ರೈ ಮಾಡ್ದ ಕತ್ಲಲ್ಲಿ ಹಿಡ್ಕೊಂಡು ಡೋರ್ಗೆ. ಅದು ಹಳೆ ಕಾಲದ ಡೋರ್ ಅಲ್ಲ, ದಪ್ಪ ದಪ್ಪ ಕಟ್ಕಿದ್ದು. ಅದು ಎಳಕ್ಕೂ ಇವನ್ಗೆ ಬರ್ತಿದ್ದಿಲ್ಲ, ಅಷ್ಟು ಅಜ್ಜಿ ಇತ್ತು ಅದು. ಆಗ ಆ ಮನುಷ್ಯ ನೋಡ್ದ ಇವನ್ಗೆ. ಆ ಮನುಷ್ಯನ ಮುಖ ನೋಡಿದ್ರೆ ಇವನ್ಗೆ ದೂರಿಂದ ನೋಡ್ಕಂದ್ರೆ ಹೆದರಿಕೆ ಆಯ್ತು. ಏಯ್, ಯಾಕೆ ಬಂದೆ ಇಲ್ಲಿ, ಬರಬೇಡ ಹೋಗು, ನೀನು ದೊಡ್ಡ ತಪ್ಪು ಮಾಡಿಬಿಟ್ಟೆ ಇಲ್ಲಿ ಬಂದು ಅಂತ ಹೇಳ್ದಂಗ ಸೌಂಡ್ ಕೇಳಿಸಿತು. ಇವನು ಹಿಂದೆ ತಿರುಗಿ ಬೆಚ್ಚಿ ಬಿದ್ದು ಹೆದರಿ ಹಿಂದೆ ತಿರುಗಿ ನೋಡ್ದ ಆ ಮನುಷ್ಯನ ಕಡೆ. ಆ ಮನುಷ್ಯ ಎದ್ದು ಸ್ಲೋ ಆಗಿ ಇವನ್ ಮುಂದೆ ಮುಂದೆ ಬರ್ತಿದ್ದ. ಇವನು ಇನ್ನೂ ಸ್ವಲ್ಪ ಹೆದರ್ಕೊಂಡ್ಬಿಟ್ಟ ರಾಮು ಅದು ನೋಡಿ. ನಾನು ಎಲ್ಲಿ ಬಂದು ಸಿಕ್ಕಾಕೊಂಡ್ಬಿಟ್ಟೆನಪ್ಪ, ಇದು ನಾನು ನಿಜವಾಗ್ಲೂ ನೋಡ್ತಿದ್ದೀನ ಏನಿದು ನನ್ನ ಕನ್ಸ ಅಂತ ಇವನ್ಗೆ ತುಂಬಾ ಗಾಬರಿ ಆಗ್ಬಿಡ್ತು. ಚೀರ್ಬೇಕಂದ್ರೆ ಗಂಟ್ಲಿಂದ ವಾಯ್ಸ್ ಬರ್ತಾ ಇದ್ದಿಲ್ಲ ಇವನ್ಗೆ. ಚೀರ್ಬೇಕಂತ ಅನ್ಸ್ತಿತ್ತು ಇವನ್ಗೆ, ಆದ್ರೆ ಅವನ್ಗೆ ವಾಯ್ಸೇ ಹೊರಗೆ ಬರ್ತಿದ್ದಿಲ್ಲ, ಏನ್ ಅನ್ಬೇಕು ಏನ್ ಬಿಡ್ಬೇಕಂತ. ಇನ್ನು ಹಂಗೆ ಡೋರ್ಗೆ ಹಿಂಗ್ ಹಚ್ಕೊಂಡು ಹಂಗೆ ನಿಂತಿದ್ದ ಹೆದರ್ಕೊಂಡು. ಆ ಮನುಷ್ಯ ಇದ್ದಲ್ಲ ಅಲ್ಲಿ ಚೇರ್ ಮೇಲೆ ಕುಂತಿದ್ದ ಮನುಷ್ಯ ಸ್ಲೋಲಿ ಆಗಿ ಮುಂದೆ ಬರ್ತಾ, ಎಷ್ಟು ದೊಡ್ಡ ತಪ್ಪು ಮಾಡ್ಬಿಟ್ಟೆ ನೀನು, ಯಾಕೆ ಬಂದೆ ಇಲ್ಲಿ, ಇಲ್ಲಿ ಬರಬಾರ್ದಿತ್ತು, ದೊಡ್ಡ ತಪ್ಪು ಮಾಡ್ಬಿಟ್ಟೆ ನೀನು, ನಾನು ಎಷ್ಟೋ ದಿನದಿಂದ ಅದು ಮಾಡಿದ ಕೆಲಸಕ್ಕೆಲ್ಲ ಮಣ್ಣಾಗ್ಬಿಟ್ಟೆ ನೀನು, ದೊಡ್ಡ ತಪ್ಪು ಮಾಡದೆ ಇಲ್ಲಿ ಬಂದು, ಜಲ್ದಿ ಹೋಗು ಇಲ್ಲಿಂದ, ಜಲ್ದಿ ಹೋಗು, ಇಲ್ಲಿದ್ರೆ ಅವಳು ಬರ್ತಾಳೆ ಅಂತ ಆ ಮನುಷ್ಯ ಹೇಳ್ತಿದ್ದ. ಹೋಗು ಹೋಗು, ನಿನ್ಗೆ ಹೇಳಿದ್ದು ಗೊತ್ತಾಗಲ್ವಾ, ಹೋಗು ಇಲ್ಲಿಂದ ಅಂತ ಗಟ್ಟಿಯಾಗಿ ಚೀರ್ದ ಆ ಮನುಷ್ಯ. ಇವನ್ಗೆ ಮನುಷ್ಯ ತರ ಒಂದು ಆಕೃತಿ ಕಾಣ್ತಿತ್ತು ಅಲ್ಲಿ. ಫುಲ್ ಮನುಷ್ಯ ಏನು ಕ್ಲಿಯರ್ ಫೇಸ್ ಏನು ಕಾಣ್ತಾ ಇದ್ದಿಲ್ಲ, ಆದ್ರೆ ಆ ಮನುಷ್ಯಗೆ ದೊಡ್ಡ ದೊಡ್ಡ ಕೂದಲು, ದೊಡ್ಡದು ಗಡ್ಡ ಇತ್ತು, ಉಗುರು ಎಷ್ಟೆಷ್ಟು ದೊಡ್ಡ ಉಗುರು ಇದ್ವು ಆ ಮನುಷ್ಯಗೆ. ಅಂದ್ರೆ ಮನುಷ್ಯ ರೂಪದ್ದು ಇವನಿಗೆ ಕತ್ಲಲ್ಲಿ ಕಾಣ್ತಿತ್ತು ಅಷ್ಟೇ. ಇವನ್ ತುಂಬಾ ಹೆದರ್ಕೊಂಡು ಗಾಬರಿಯಿಂದ ಹಿಂಗ್ ಹೋಗ್ಬೇಕು ಅಂತ ಡೋರ್ ಓಪನ್ ಮಾಡ್ಬೇಕಂತ ಹೇಳ್ತಿದ್ದ ಹೇಳ್ತಿದ್ದ. ಅಷ್ಟರಲ್ಲೇ ಒಂದು ತಣ್ಣ ಗಾಳಿ ಬೀಸಿ, ಆ ರೂಮ್ನಲ್ಲಿ ಮೊದಲೇ ತಣ್ಣಗಿತ್ತು ರೂಮು, ಆದ್ರೆ ಇನ್ನೂ ಸ್ವಲ್ಪ ಒಂದು ಸುಗಂಧ ಭರಿತ ವಾಸನೆ, ಇವನು ರೂಮ್ ಹೊರಗಿಂದ ಬರುವಾಗ ಹೆಂಗ್ ವಾಸನೆ ಇವನ್ ಅಟ್ರಾಕ್ಟ್ ಮಾಡಿತ್ತಲ್ಲ, ಅದೇ ವಾಸನೆ ಇನ್ನೂ ಸ್ವಲ್ಪ ಜಾಸ್ತಿಯಾಗಿ ಬಂತು. ಆಗ ಆ ಮನುಷ್ಯ, ಜಲ್ದಿ ಹೋಗು, ಅವಳು ಬಂದ್ಬಿಟ್ಲು, ನೀನ್ ಜಲ್ದಿ ಹೋಗು ಇಲ್ಲಿಂದ ಅಂತ ಅರ್ಸ್ತಿದ್ದ. ಆ ಮನುಷ್ಯ ರೂಪ ಇತ್ತಲ್ಲ ಅದು ಅರ್ಸ್ತಿತ್ತು, ಹೋಗು, ಬರ್ಬೇಡ, ಮತ್ತೆ ಯಾವಾಗ ಬರ್ಬೇಡ, ಇಲ್ಲಿಂದ ಹೋಗು ನೀನು ಅಂತ ಹೇಳ್ತಿದ್ದ ಆ ಮನುಷ್ಯ ತರ ಆಕೃತಿ. ಇವನು ಹೋಗ್ಬೇಕಂದ್ರಲ್ಲಿ ಅದು ಮಂದಾಗಿಂದು ಒಂದು ಸ್ಮೆಲ್, ಸುಗಂಧ ಭರಿತ ಸ್ಮೆಲ್, ತುಂಬಾ ಅದು ಎಷ್ಟು ಅಟ್ರಾಕ್ಟ್ ಅನ್ಸುತ್ತ ಅಂದ್ರೆ ಅದು ಒಂಥರ ಅದು ಮೈಂಡ್ ಕಂಟ್ರೋಲ್ ಮಾಡ್ತಾರಲ್ಲ, ಅದು ಏನಂತಾರಪ್ಪ, ಮನ್ಮೋಹಕ ಸುವಾಸನೆ ಅಂತಾರಲ್ಲ, ಮುಗ್ಧ ಮಂತ್ರಮುಗ್ಧ ಆಗ್ಬಿಡ್ತಾರೆ ಅದು, ಹಂಗ ಸುವಾಸನೆ ಇತ್ತು ಅದು. ತುಂಬಾ ಸ್ಮೆಲ್, ತುಂಬಾ ಇಂಟೆನ್ಸಿವ್ ಸ್ಮೆಲ್ಲಿಂದ ಇನ್ನೂ ಜಾಸ್ತಿ ಆಯ್ತು. ತಣ್ಣ ಗಾಳಿ ಬೀಸಿತು. ಇವನು ನೋಡ್ಕೊಂತ ಹಿಂಗ್ ನಿಂತ. ಅಷ್ಟ್ರಲ್ಲಿ ಇವನ್ಗೆ ಕೂದ್ಲ ಎಳ್ದು ಹಿಂದೆ ಹಿಂಗ್ ಎಳ್ದಂಗಾಯ್ತು ಇವನಿಗೆ. ಮುಂದೆ ಹೋಗ್ತಿದ್ದಲ್ಲ ಡೋರ್ ಓಪನ್ ಮಾಡ, ಅದು ಸುವಾಸನೆ ಬಂತಲ್ಲ, ಅವಾಗ್ಲೇ ಇವನ್ಗೆ ಗೆಜ್ಜೆ ಶಬ್ದ ಕೇಳಿಸಿತು, ಛನ್ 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 ಅಂತ ಯಾರೋ ಮೈಗೋದು ಕೇಳಿಸಿತು.
ಅಲ್ಲ ನಗೋದು ಹಂಗೆ ಕೇಳಿಸಿತು. ಫಸ್ಟ್ ಗೆಜ್ಜೆ ಶಬ್ದ ಬಂದು ಛನ್ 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 ಅಂತ, ಅದು ಸುವಾಸನೆ ಬಂದ್ಮೇಲೆ. ಆಗ ಇವನ್ಗೆ ಕೈಯಿಂದ ಹಿಂದೆ ಎಳೆದು ಯಾರೋ ಕೂದಲ ಹಿಡ್ಕೊಂಡು ಇವನ್ಗೆ ಹಿಂದೆ ಎಳೆದು ಮೇಲೆ ಎತ್ತಿ ಕೆಳಗೆ ರಪ್ ಅಂತ ಬಿಸಾಕಿದ್ರು. ಇವನು ಹಿಡ್ಕೊಂಡು ಇವನ್ಗೆ ಮೇಲೆ ಎತ್ತಿ ಹಿಂಗ್ ಬಿಸಾಕ್ಬಿಟ್ರು ಅಂದಂಗಾಯ್ತು. ಇಷ್ಟು ಮೇಲೆ ಎಳ್ದ. ಅವಾಗ ಇವನು ಗಟ್ಟಿಯಾಗಿ ಚೀರ್ದ, ಆ ಅಂತ ಗಟ್ಟಿಯಾಗಿ ಚೀರ್ದ, ಮಮ್ಮಿ ಡ್ಯಾಡಿ ಅಂತ ಇವನ್ ಗಟ್ಟಿಯಾಗಿ ಚೀರ್ದ, ಅಪ್ಪ ಅಮ್ಮ ಅಂತ. ಆಗ ಮನೆ ಮಂದಿ ಎಲ್ಲರಿಗೆ ಎಚ್ಚರ ಆಗ್ಬಿಡ್ತು, ರಾಮು ಶಬ್ದ ಎಲ್ಲಿಂದ ಬಂತು ಅಂತ. ಇವನ್ ಮೇಲಿಂದ ಕೆಳಗೆ ರಪ್ ಅಂತ ಕೆಳಗೆ ಬಿದ್ದು ಹಂಗೆ ಮೂರ್ಛೆ ಹೋಗ್ಬಿಟ್ಟ ರಾಮು. ಆಗ ಮನೆ ಮಂದಿಗೆಲ್ಲ ಎಚ್ಚರ ಆಗ್ಬಿಡ್ತು ಇವನ್ ಚೀರಿದ್ದು, ಮಮ್ಮಿ ಡ್ಯಾಡಿ ಅಂತ ಇವನ್ ಯಾವಾಗ ಗಟ್ಟಿಯಾಗಿ ಚೀರ್ದ ಅವಾಗ ಎಲ್ಲರೂ ದಪ್ಪ ಅಂತ ಶಬ್ದ ಕೂಡ ಕೇಳಿಸ್ಕೊಂಡ್ರು ಮನೆ ಮಂದಿ ಎಲ್ಲ. ಅವಾಗ ಜಲ್ದಿ ಜಲ್ದಿ ಎಲ್ಲರೂ ಎದ್ದು ಬಂದ್ರು, ರಾಮು ರಾಮು ಶಬ್ದ ಎಲ್ಲಿಂದ ಬಂತು ಅಂತ ಮನೆ ಲೈಟ್ ಎಲ್ಲ ಆನ್ ಮಾಡಿದ್ರು. ಮನೆ ಎಲ್ಲ ಹುಡುಕಾಡಿದ್ರು. ಅವನ್ ರಾಮು ತನ್ನ ಕೋಣೆಯಲ್ಲಿ ಇದ್ದಿಲ್ಲ, ರೂಮ್ನಲ್ಲಿ. ಆಗ ಎಲ್ಲಿ ಹೋದ ಎಲ್ಲಿ ಅಂತ ಅಂತ ಎಲ್ಲರೂ ಹುಡುಕ್ತಿದ್ರು. ಆಗ ನಿಖಿತಾ ಬಂದ್ಲು, ರಾಮನ್ ತಂಗಿ ನಿಖಿತಾ ಬಂದು, ಇಲ್ಲ ಮಮ್ಮಿ ಡ್ಯಾಡಿ ಆತ ಅಣ್ಣ ಆ ರೂಮ್ಗೆ ಹೋಗೋಣ ಹೋಗೋಣ ಅಂತ ಅವಾಗಿಂದ ಹೇಳ್ತಿದ್ದ, ನಾನು ಬೇಡ ಅಂತ ಹೋಗಿ ಮಕ್ಕಂದ್ಬಿಟ್ಟೆ, ಬಹುಶಃ ಆ ರೂಮ್ನಲ್ಲಿ ಹೋಗಿರ್ಬೋದು ಅಂತ ಹೇಳಿದ್ಲು. ಆಗ ಇವರೆಲ್ಲ ಅಯ್ಯಯ್ಯೋ ಎಂಥ ಕೆಲಸ ಮಾಡ್ಬಿಟ್ಟ ಇವನು ಅಂತ ಮನೆಗೆ ಎಲ್ಲರೂ ದೊಡ್ಡವರು ಅಂದ್ರೆ ಇವ್ರ ಅಜ್ಜ ಅಜ್ಜಿ ಮತ್ತೆ ಇವ್ರ ತಂದೆ ತಾಯಿ ಓಡ್ಕೊಂತ ಹಿಂದೆ ಮನೆ ಹಿಂದೆ ಸೈಡ್ ರೂಮ್ಸ್ ಇದ್ವು ಎಲ್ಲ, ಇವರು ಅಷ್ಟು ಯೂಸ್ ಮಾಡ್ತಿದ್ದಿಲ್ಲ, ಆ ಸೈಡ್ ಹೋದ್ರು. ಆಗ ಅಲ್ಲಿ ನೋಡಿದ್ರೆ ಅದು ರೂಮಿಂದ ಎಲ್ಲ ಲಾಕ್ ಮಾಡಿದ್ದು ಎಲ್ಲ ಬಿಚ್ಚಿ ಬೀಗ ಎಲ್ಲ ಕೆಳಗೆ ಬಿದ್ದಿತ್ತು. ಅದು ಏನೋ ಮಂತ್ರ ಮಾಡಿ ಕಟ್ಟಿದ್ರು, ತ್ರಿಶೂಲ ಅದು ಬಟ್ಟೆ ಏನೇನೋ ಇತ್ತು, ಅದೆಲ್ಲ ಕೆಳಗೆ ಬಿಟ್ಟಿದ್ರು. ಎಂತಹ ಕೆಲಸ ಮಾಡ್ಬಿಟ್ಟ, ಏನ್ ಮಾಡೋದು ಅಂತ ಇವ್ರ ತಂದೆ ತಾಯಿ ತಲೆ ಮೇಲೆ ಕೈ ಇಟ್ಕೊಂತು ಅಳ ಸ್ಟಾರ್ಟ್ ಮಾಡಿದ್ರು. ಅವ್ರ ಅಜ್ಜಗಳ ಎಂಥ ಕೆಲಸ ಮಾಡ್ಬಿಟ್ಟ ಅಂತ, ಏನ್ ಮಾಡೋದು, ಒಳಗೆ ಹೋಗೋಣ ಬೇಡ ಅಂತ, ಮತ್ತೆ ಅಲ್ಲೇ ಹೋಗಿರ್ತಾನ ಅಂತ ಇವ್ರ ತಂದೆ ಮತ್ತೆ ಅಜ್ಜ ಇದ್ರಲ್ಲ ಅವರು ಡಿಸೈಡ್ ಮಾಡಿದ್ರು. ರಾಮನ ಅಜ್ಜ ಮತ್ತೆ ತಾತ ಇರ್ತಾರಲ್ಲ, ರಾಮನ್ ತಾತ ಮತ್ತೆ ಇವ್ರ ತಂದೆ ಡಿಸೈಡ್ ಮಾಡಿದ್ರು ಒಳಗೋಗಿ ಅವ್ನ್ ಕರ್ಕೊಂಡ್ ಬರೋಣ ಅಂತ. ಆದ್ರೂ ಇವ್ರಿಗೆ ಧೈರ್ಯ ಆಗ್ತಿದ್ದಿಲ್ಲ. ಇವ್ರ ರಾಮನ್ ತಾಯಿ ಅಳೋದು ಸ್ಟಾರ್ಟ್ ಮಾಡಿದ್ರು, ನನ್ನ ಮಗಗೆ ಏನಾಗೈತೋ ಏನೋ ದೇವ್ರೇ ಅಂತ ಅಳ್ತಿದ್ರು. ಇವರ ಅಜ್ಜಿ ಕೂಡ ದೇವ್ರೇ ಅಂತ ದೇವ್ರಿಗೆ ನಾನು ಮಾಡ್ಕೊಂತ ಕೈ ತಲೆ ಮೇಲೆ ಕೈ ಇಟ್ಕೊಂಡು ಅಳ್ಕೊಂತ ಕುಂತ್ರು.
ತಿದ್ರು.
ಆಗ ಇವ್ರ ತಂದೆ, ಯಾಕೆ ಅಳ್ತಿದ್ದೀರಿ, ಅಳ್ಬೇಡ್ರಿ, ನಾನು ಹೋಗಿ ಇವಾಗ್ಲೇ ಕರ್ಕೊಂಡ್ ಬರ್ತೀನಿ ಅವನಿಗೆ ಅಂತ ಇವ್ರ ತಂದೆ ರಾಮನ್ ತಂದೆ ಹೇಳ್ದ. ಅದಕ್ಕೆ ಅವ್ರ ತಾತಗಳ, ನೀನ್ ನಿಂದ್ರು, ನಾನು ಕೂಡ ಬರ್ತೀನಿ ನಿನ್ ಹಿಂದೆ ಅಂತ ಅವರು ತಾತ ಹೇಳಿದ್ರು. ಆಗ ರಾಮನ್ ತಂದೆ, ಬೇಡಪ್ಪ ನೀನ್ ಬರ್ಬೇಡ, ನಾನು ಅಷ್ಟೇ ಹೋಗ್ತೀನಿ, ನೀನ್ ಯಾಕೆ ಬರ್ತೀ, ಮತ್ತೆ ನನಗೂ ಮತ್ತೆ ಏನಾನ ಆದ್ರೆ ನೀನು ಒಬ್ಬನಾದ್ರೂ ಮನೇಲಿ ಇರ್ತೀ ಅಂತ ಹೇಳಿದ್ರು ತಂದೆ. ಆಗ ಅವ್ರ ತಾತ ಹೇಳಿದ್ರು, ಬೇಡ ನಿನ್ಗೆ ಗೊತ್ತಾಗಲ್ಲ, ನಾನು ಬರ್ತೀನಿ ಸುಮ್ಮನಿರು, ನಾನಿದ್ದು ಇಲ್ಲಿ ಏನು ಮಾಡಲಿ ಅಂತ ಹೇಳಿ ಇಬ್ರು ಡಿಸೈಡ್ ಮಾಡ್ಕೊಂಡ್ರು. ರಾಮನ್ ತಂದೆ ಮತ್ತೆ ಅವ್ರ ತಾತ ಡಿಸೈಡ್ ಮಾಡಿ ಧೈರ್ಯ ಮಾಡಿ ಒಂದು ಟಾರ್ಚ್ ತಗೊಂಡ್ ಬಂದು ದೊಡ್ಡ ರೂಮ್ನಲ್ಲಿ ಹೋದ್ರು. ಏನ್ ರೂಮ್ ರಾಮು ಸಿಕ್ಕೊಳ್ಳೆ ರಾಮುಗೆ ಎತ್ಕೊಂಡ್ ಹೊರಗೆ ಬಂದ್ಬಿಡೋಣ ಸೀದಾ, ಮತ್ತೆ ಆ ಸೈಡ್ ಈ ಸೈಡ್ ನೋಡೋದ್ ಬೇಡ, ಸೀದಾ ಡೈರೆಕ್ಟ್ ಹೋಗೋಣ, ರಾಮು ಸಿಕ್ಕರೆ ರಾಮುಗೆ ಎತ್ಕೊಂಡು ಹೊರಗೆ ಬಂದ್ಬಿಡೋಣ. ಆ ರೂಮ್ ಒಳಗೆ ಹೋದ್ರು. ಹೊತ್ಕೊಳ್ಳೆ ಇವ್ರಿಗೆ ನೋಡಿದ್ರು, ಹುಡ್ಕಾಡಿದ್ರು, ರಾಮು ಎಲ್ಲಿ ರಾಮು ಎಲ್ಲಿ ಅಂತ ಟಾರ್ಚ್ ಹಾಕಿ ನೋಡ್ತಿದ್ರು. ಅದೇ ಆ ಮನುಷ್ಯ ಅಲ್ಲಿ ಕುಂತಿದ್ದ. ಅಲ್ಲಿ ದೂರದಲ್ಲಿ ಅದು ಸಣ್ಣದು ದೀಪದ ಬೆಳಕಿತ್ತು. ಆತನ್ ನೋಡಿ ರಾಮು ತಾತ ಕಣ್ಣಲ್ಲಿ ನೀರು ಬಂದ್ಬಿಟ್ಟು ನೋಡಿ ಅಳಕ್ ಸ್ಟಾರ್ಟ್ ಮಾಡಿದ್ರು. ಯಾಕಪ್ಪ ಅಳ್ತಿ ಅಂತ ರಾಮು ತಂದೆ ಕೇಳಿದ್ರು. ಅಲ್ಲಿ ನೋಡು ಅಂತ ಹೇಳಿದ್ರು. ಇವನ್ ರಾಮು ತಂದೆ ಕೂಡ ನೋಡಿ ಕಣ್ಣಾಗ ನೀರು ಬಂದ್ಬಿಟ್ಟು ನೋಡಿ ನೋಡಿ ಮತ್ತೆ ಇವಂಗ್ ತಲೆ ಬಗ್ಗಿಸಿದ್ರು ಇಬ್ರು. ಆ ವ್ಯಕ್ತಿ ಅಲ್ಲಿ ಕುಂತಿದ್ದ ಅಲ್ಲ, ಇವರಿಗೆ ಅವನ ಕೈಯಿಂದ ಹಿಂಗ್ ಆಶೀರ್ವಾದ ಟೈಪ್ ಸೂಚಿಸಿ ಹ್ಞೂ ಅಂತ ಮಾಡ್ದ. ಹಿಂಗ್ ಕೈಯಿಂದ ಹೋಗ್ರಿ ಅಂತ ಸನ್ನೆ ಮಾಡಿದ್ದ. ಅಲ್ಲಿಂದ ಇವರು ಕಣ್ಣಲ್ಲಿ ನೀರು ಬಂತು. ನೋಡಿ ಅಳ್ಕಂತ ನೋಡಿದ್ರೆ ಅಲ್ಲಿ ಹಿಂಗ್ ತೋರ್ಸಿದ್ದ ಅಲ್ಲ, ಆ ವ್ಯಕ್ತಿ ತೋರ್ಸಿದ್ದ ಅಲ್ಲಿ ಅಂತ ಹಿಂಗ್ ಕೈ ತೋರಿಸಿದ್ದ. ಅಲ್ಲಿ ನೋಡಿದ್ರೆ ಅಲ್ಲೇ ರಾಮು ಬಿದ್ದಿದ್ದ ಆ ಕೋಣೆಯಲ್ಲಿ. ಜಲ್ದಿ ಹೋಗಿ ಇವ್ರು ಎತ್ಕೊಂಡ್ರು ರಾಮುಗೆ. ಎತ್ಕೊಂಡು ಮೂರ್ಛೆ ಹೋಗಿದ್ದ ಇವನು. ಆಗ ಆ ವ್ಯಕ್ತಿಯ ರೂಪ, ಆ ವ್ಯಕ್ತಿ ಕುಂತಿದ್ದ ವ್ಯಕ್ತಿ ಇವರಿಗೆ ಹೋಗ್ರಿ ಜಲ್ದಿ ಹೋಗ್ರಿ ಅಂತ ಕೈಯಿಂದ ಸನ್ನೆ ಮಾಡಿದ್ದ ಅಲ್ಲಿ ಚೇರ್ ಮೇಲೆ ಕುಂತಿದ್ದ ವ್ಯಕ್ತಿ. ಇವರು ಇಬ್ಬರು ಅಳ್ಕಂತ ಅಲ್ಲೇ ನೋಡ್ಕೊಂತ ನಿಂತರು. ಆಗ ಆ ವ್ಯಕ್ತಿ ಹೋಗ್ರಿ ಅಂತ ಗಟ್ಟಿಯಾಗಿ ಚೀರ್ದ.
ಆಗ ರಾಮು ತಂದೆ ಮತ್ತೆ ಅವರ ತಾತ ರಾಮುಗೆ ಜಲ್ಲಿ ಜಲ್ಲಿ ಎಳ್ಕೊಂಡು ರೂಮಿಂದ ಜಲ್ಲಿ ಜಲ್ಲಿಯಾಗಿ ಹೊರಗೆ ಬಂದರು ಗಾಬರಿಯಿಂದ. ಮತ್ತೆ ಆ ರೂಮನ್ನು ಮುಚ್ಚಿಬಿಟ್ರು, ಬೀಗ ಹಾಕಿ ಲಾಕ್ ಮಾಡಿದ್ರು, ಮತ್ತೆ ಯಾರು ಹೋಗ್ಬಾರ್ದು ಒಳಗೆ ಅಂತ.
ಇವನಿಗೆ ಬೆಡ್ ಮೇಲೆ ಮಲಗಿಸಿ ಚೆಕ್ ಮಾಡಿದ್ರೆ ಕೈ ಕಾಲಿಗೆಲ್ಲ ಇಂಜೂರ್ಡ್ ಆಗಿತ್ತು, ತಲೆಗೂ ಸ್ವಲ್ಪ ಪೆಟ್ಟು ಬಿದ್ದಿದ್ದು, ಇಂಜೂರ್ ಆಗಿತ್ತು ಇವ್ರಿಗೆ, ಇವನ್ ರಾಮುಗೆ. ಆಗ ನೋಡಿ ಡಾಕ್ಟರ್ಗೆ ಕರೆದ್ರು. ಡಾಕ್ಟರ್ಗೆ ಫೋನ್ ಮಾಡಿ ಕರೆದು ಮತ್ತೆ ಎಲ್ಲ ಇವನಿಗೆ ಬ್ಯಾಂಡೇಜ್ ಎಲ್ಲ ಪಟ್ಟಿ ಗಿಟ್ಟಿ ಮಾಡಿಸಿದ್ರು. ಮತ್ತೆ ಇವನಿಗೆ ಫೀವರ್ ಇತ್ತು ರಾಮುಗೆ. ಡಾಕ್ಟರ್ ಬಂದು ಅದು ಇಂಜೆಕ್ಷನ್ ಏನಾರು ಮಾಡಿ ಟ್ಯಾಬ್ಲೆಟ್ ಬರ್ದು ಡಾಕ್ಟರ್ ಹೋದ್ರು. ಆಗ ನಿಂಗೆ ರಾಮುಗೆ ಎಚ್ಚರ ಇದ್ದಿಲ್ಲ, ಮೂರ್ಛೆ ಹೋಗಿದ್ದ. ಇವ್ರ ತಂದೆ ತಾಯಿ ಮತ್ತೆ ಇವ್ರ ತಾತ ತಲೆ ಮೇಲೆ ಕೈ ಇಟ್ಕೊಂಡು ಕುಂತರು ಅಳ್ಕಂತ, ಏನ್ ಮಾಡೋದು ಇವಾಗ ಅಂತ. ಬೆಳಗ್ಗೆ ಆಯಿತು. ಬೆಳಗ್ಗೆ ಆದ್ಮೇಲೆ ರಾಮುಗೆ ಎಚ್ಚರ ಆಯ್ತು. ನೋಡಿದ್ರೆ ಫೀವರ್ ಗೀವರ್ ಎಲ್ಲ ಕಮ್ಮಿ ಆಗಿತ್ತು. ಕೈಗಾಲ್ಗೆ ಎಲ್ಲ ಪೆಟ್ಟಿದ್ವು ಅಲ್ಲ ಮೈ ತುಂಬ, ಅದಕ್ಕೆ ಅವನಿಗೆ ಸ್ವಲ್ಪ ಪೇನ್ ಇತ್ತು. ಎದ್ದು ಕುಂತ ಕುಂತ ಮೇಲೆ ಇವ್ರ ತಾಯಿ ತಂದು ಕಾಫಿ ಗೀಫಿ ಕೊಟ್ಲು. ಕಾಫಿ ಕೊಟ್ಟು, ಯಾಕಪ್ಪ ಯಾಕೆ ತೆಗಿಯಕ್ಕೆ ಹೋದೆ, ಆ ರೂಮ್ನಲ್ಲಿ ಏನಿತ್ತು ನಿನ್ಗೆ ಕೆಲಸ, ಯಾಕೆ ಹೋಗಿ ಹಂಗೆ ಮಾಡ್ಕೊಂಡೆ ಅಂತ ಇವ್ರ ತಾಯಿ ಬಂದು, ರಾಮು ತಾಯಿ ಬಂದು ಅಳ್ಕೊಂತ ಕುಂತ್ರು. ಆಗ ಏನಿಲ್ಲಮ್ಮ, ನಾನು ಸುಮ್ಮನೆ ಕ್ಯೂರಿಯಾಸಿಟಿ ನೋಡೋಣ ಅಂತ ಹೋಗಿದ್ದೆ ಒಳಗೆ ಅಂತ ರಾಮು ಹೇಳ್ದ. ಆಗ ಜಲ್ದಿ ಜಲ್ದಿ ಅವ್ರ ತಂದೆ ಬಂದ್ರು ರೂಮ್ ಬಂದು, ನಿನ್ಗೆ ಬುದ್ಧಿ ಗಿದ್ದಿ ಆಯ್ತಾ ಇಲ್ಲ ಅಂತ ಇವ್ರ ತಂದೆ ಗದರ್ಸಿದ್ರು ಬಂದು. ನಿನ್ಗೆ ಬುದ್ಧಿ ಐತೇನೋ, ನಿನ್ಗೆ ಆ ರೂಮ್ನಲ್ಲಿ ಏನ್ ಕೆಲಸ ಇತ್ತು, ಯಾಕೆ ಹೋದೆ ಆ ಸೈಡು ಅಂತ ಇವರು ತಂದೆ ಗಟ್ಟಿಯಾಗಿ ಬಂದು ಇವನಿಗೆ ಬೈದ್ರು, ತುಂಬಾ ಬೈದ್ರು ರಾಮುಗೆ. ಇವನು ಹೆದರ್ಕೊಂಡು ಸುಮ್ಮನೆ ಇದ್ದ. ಆಗ ರಾಮು ಹೇಳ್ದ, ಅದಕ್ಕೆ ಯಾಕಷ್ಟು ನನಗೆ ಬೈತೀರಾ, ಏನ್ ಮಾಡಿದೆ ನಾನು, ಬರೇ ರೂಮ್ನಲ್ಲಿ ಏನಿತ್ತು ಅಂತ ನೋಡಕ್ ಹೋದೆ ಅಂತ ಇವನು ಹೇಳ್ದ. ನಿನ್ಗೆ ಬುದ್ಧಿ ಇಲ್ಲ ಏನೋ, ನಿನ್ಗೆ ಹೇಳಿದ್ದು ಒಂದ್ ಮಾತು ಗೊತ್ತಾಗಲ್ಲ ನಿನ್ಗೆ ಅಂತ ಇವ್ರ ತಂದೆ ಬಂದು ತುಂಬಾ ಗದರ್ಸಿದ್ರು. ಒಂದ್ ಸರ್ತಿ ಹೇಳಿದ್ರೆ ಗೊತ್ತಾಗಲ್ಲ, ಅಲ್ಲಿ ಹೋಗ್ಬಾರ್ದಂತ ಹೋಗ್ಬಾರ್ದು, ಎಂಥ ಕೆಲಸ ಮಾಡ್ಬಿಟ್ಟೆ ಅಂತ ಇವ್ರ ತಂದೆ ತುಂಬಾ ಬೈದ್ರು. ನಿನ್ಗೆ ಗೊತ್ತಾಗಲ್ಲ, ಇವಾಗ ಎಷ್ಟು ದೊಡ್ಡ ತಪ್ಪು ಮಾಡಿದ್ದೆ ಅಂದ್ರೆ ನೀನು ಅಷ್ಟು ದೊಡ್ಡ ತಪ್ಪು ಮಾಡಿಬಿಟ್ಟೆ ನೀನು. ನಮ್ಮ ಮನೆಗೆ, ನಮ್ಮ ಪರಿವಾರಕ್ಕೆ ಮತ್ತು ಊರಿನ ಜನಕ್ಕೆಲ್ಲ ಇವಾಗ ಪ್ರಾಣಕ್ಕೆ ಸಂಕಟ ಬಂದ್ಬಿಟ್ಟೈತೆ. ಏನ್ ಮಾಡ್ಬೇಕು ನೋಡಿ, ಇವಾಗ ಯಾರು ಕರ್ಕೊಂಡ್ ಬರ್ಬೇಕು, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ, ಎಂಥ ಕೆಲಸ ಮಾಡಿದೆ ನೀನು ಅಂತ ಇವ್ರ ತಂದೆ ಅವನಿಗೆ ಬೈದ್ರು. ಇವನು ಸುಮ್ಮನೆ ತಲೆ ಕೆಳಗ್ ಮಾಡಿ ಕುಂತಿದ್ದ ರಾಮು. ಆಗ ಅವ್ರ ತಾಯಿ ಹೇಳಿದ್ರು, ಇವಾಗ ಮಾಡಿದ್ದು ಮಾಡ್ಬಿಟ್ಟ, ಯಾಕೆ ಅಷ್ಟು ಗದರ್ಸಾಕತ್ತೀರಿ, ಮೊದ್ಲೇ ಅವನ್ಗೆ ಆರಾಮಿಲ್ಲ, ಸುಮ್ಮನೆ ಇರ್ರಿ ಅಂತ ಅವ್ರ ತಾಯಿ ಹೇಳಿದ್ರು ಅವ್ರ ತಂದೆಗೆ. ಅಂದ್ರೆ ರಾಮು ಫಾದರ್ಗೆ ಅವ್ರ ಮದರ್ ಹೇಳಿದ್ರು. ಆಗ ಇವನ್ ರಾಮು ಸುಮ್ಮನೆ ಕುಂತಿದ್ದ. ಇವನ್ಗೆ ಸ್ವಲ್ಪ ಇವ್ರ ತಂದೆ ಗದರ್ಸಿ ಬೈದು ಹೊರಗೆ ಹೋದ್ರು. ಅವಾಗ ಏನು ಮತ್ತೆ ಸ್ವಲ್ಪ ಮಕ್ಕಂದ್ಬಿಟ್ಟ ರಾಮು. ಮಕ್ಕಂದ್ಮೇಲೆ ಈ ವಿಚಾರ ಎಲ್ಲ ಊರಿಗೆ ಜನಕ್ಕೆಲ್ಲ ಅವಾಗ ಗೊತ್ತಾಗ್ಬಿಡ್ತು. ದೊಡ್ಡವರೆಲ್ಲ ಹೆದರ್ಕೊಂಡ್ಬಿಟ್ರು. ಊರಿನ ಹುಡುಗರಿಗೆ ಏನು ಗೊತ್ತಾಗ್ತಿದ್ದಿಲ್ಲ, ಊರಿನ ಹುಡುಗರಿಗೆ ಅವ್ರಿಗೆ ಅಷ್ಟು ಇದು ಆಗಿಲ್ಲ. ಅಂದ್ರೆ ಊರಿನ ಜನ ಎಲ್ಲ ದೊಡ್ಡವ್ರು ಇರ್ತಾರಲ್ಲ, ಎಂಥ ಕೆಲಸ ಮಾಡ್ಬಿಟ್ಟ ಆ ಹುಡುಗ, ಯಾಕೆ ಆ ರೂಮ್ ಓಪನ್ ಮಾಡಕ್ ಹೋದ, ಇವಾಗ ನಮ್ಮ ಪರಿವಾರಕ್ಕೆ ಮತ್ತೆ ನಮ್ಮ ಫ್ಯಾಮ್ಲಿಗೆಲ್ಲ ಪ್ರಾಣಕ್ಕೆ ಅಪಾಯ ಇದೆ ಅಂತ ದೊಡ್ಡವ್ರು ಏಜ್ ಆದವ್ರು ಅನ್ಕೊಂತಿದ್ರು. ಹುಡುಗರೆಲ್ಲ ಕೇಳಿ, ಯಾಕೆ ಅಷ್ಟಕ್ಕೆ ಏನು ಆಗೈತೆ, ಯಾಕೆ ಹೆದರ್ಕೊಂತಿದ್ದಾರೆ, ದೊಡ್ಡವ್ರಿಗೆ ಏನು ಗೊತ್ತಾಗಲ್ಲ, ಅವ್ರದ್ದು ಹಳೆಯ ಕಾಲದ್ದು ಯೋಚನೆ ಅಂತ ಹುಡುಗರೆಲ್ಲ ಮಾತಾಡ್ಕೊಂತಿದ್ರು. ಆಗ ಊರಿನ ದೊಡ್ಡವರೆಲ್ಲ ಸೇರಿ ಗುಡಿಗೆ ಹೋದ್ರು. ಕಾಳಿಕಾ ಮಾತಾ ಗುಡಿ ಇರ್ತೈತಲ್ಲ, ಹೋಗಿ ದೇವಿಗೆ ಅರ್ಚನೆ ಪೂಜೆ ಎಲ್ಲ ಮಾಡಿಸಿ, ಪಂಡಿತ ಇರ್ತಾರಲ್ಲ ಪೂಜಾರಿ ಅವ್ರಿಗೆಲ್ಲ ಹೆಂಗಾಗ್ಬಿಟ್ಟೈತೆ ಊರಿಗೆ, ಏನಾಗ್ತೈತೋ ಏನೋ, ಪೂಜಾರಿ ಏನಾನ ಮಾಡ್ರಿ ಸ್ವಾಮೀಜಿ ಅಂತ ಕೇಳಿದ್ರು. ಪಂಡಿತ್ಜಿ ಏನಾದ್ರು ಮಾಡ್ರಿ ಅಂತ ಗುರೂಜಿ ಕೇಳಿದ್ರು. ಆಗ ನಾನು ಬರೇ ಪೂಜೆ ಮಾಡೋದು, ಗುಡಿಯಲ್ಲಿ ದೇವಿ ಮಾತೆಗೆ ಸೇವೆ ಮಾಡೋದು ಅಷ್ಟೇ ಗೊತ್ತು ನನಗೆ, ಇದೆಲ್ಲ ವಿಚಾರ ನನಗೆ ಗೊತ್ತಾಗಲ್ಲ ಅಂತ ಆ ಪೂಜಾರಿ ಹೇಳಿದ್ರು.
ಆಗ ಎಲ್ಲ ಜನ ಎಲ್ಲ ಸಭೆ ಸೇರ್ಕೊಂಡ್ರು, ದೊಡ್ಡವರೆಲ್ಲ ಒಂದು ಮೀಟಿಂಗ್ ಮಾಡೋಣ, ಇವಾಗ ಇಂಥ ಅಪಾಯ ಬಂದ್ಬಿಟ್ಟೈತೆ ನಮ್ಮೂರಿಗೆ, ಮೀಟಿಂಗ್ ಮಾಡೋಣ ಅಂತ. ಒಂದು 3-4 ದಿವಸ ಆದ್ಮೇಲೆ ಮೀಟಿಂಗ್ ಮಾಡೋದು, ಇದಕ್ಕೇನ ಪರಿಹಾರ ಮಾಡಬೇಕು ಅಂತ ಜನ ಎಲ್ಲ, ಊರಿನ ಜನ ಅದೆಲ್ಲ ಅದಕ್ಕೆ ಎಲ್ಲ ಹೆಡ್ ಇವ್ರು ರಾಮು ಫಾದರ್ ಅದೆಲ್ಲ ಹೆಡ್ ಇದ್ರು. ಹೋಗಿ ಎಲ್ಲ ಡಿಸೈಡ್ ಮಾಡ್ಕೊಂಡ್ರು ಊರಿನ ಜನ ಎಲ್ಲ ಸೇರಿ. ಇವ್ರ ಜೊತೆ ಇವ್ರ ಫ್ಯಾಮಿಲಿಗೆ ಸ್ವಲ್ಪ ರೆಸ್ಪೆಕ್ಟ್ ಇತ್ತು ಊರಿನಲ್ಲಿ, ಇವ್ರು ಸ್ವಲ್ಪ ದೊಡ್ಡವರು ಅಂತ. ರಾಮು ತಂದೆ ಮತ್ತೆ ತಾತ ಹೋಗಿ ಊರಿನ ಜನ ಎಲ್ಲ ಕರ್ಕೊಂಡು ಒಂದು 3-4 ದಿವಸ ಆದ್ಮೇಲೆ ದೇವಿದು ಒಂದು ಇದು ಇದೆ, ಪೂಜೆ ಇದೆ ಗುಡಿಯಲ್ಲಿ. ಆಗ ಸ್ವಲ್ಪ ದೊಡ್ಡ ಸ್ವಾಮೀಜಿ ಬರ್ತಾರೆ, ಅವ್ರಿಗೆ ಕೇಳಿ ಏನಾದ್ರು ಮಾಡೋಣ ಅಂತ ಎಲ್ಲ ಡಿಸೈಡ್ ಮಾಡ್ಕೊಂಡ್ರು ಇವರು ಊರಿನ ಜನ ಎಲ್ಲ. ಮುಂದೆ ಏನ್ ಮಾಡ್ಬೇಕಂತ ಅವರೇ ಬಂದು ಹೇಳ್ತಾರೆ ಅಂತ ಎಲ್ಲ ಡಿಸೈಡ್ ಮಾಡ್ಕೊಂಡ್ರು. ಅವಾಗಿಂದ ಯಾರು ಹುಡುಗರು ಸ್ವಲ್ಪ ಹೆಂಗ್ ಹುಡುಗರು ಇರ್ತಾರಲ್ಲ, ಯಾರು ಮನೆಯಿಂದ ಹೊರಗ್ ಹೋಗ್ಬಾರ್ದು ರಾತ್ರಿವರೆಗೆ, ಸಾಯಂಕಾಲ ಆದ್ಕೊಳ್ಳಿ ಎಲ್ಲಾರು ಅವ್ರವ್ರ ಮನೆಯಲ್ಲಿ ಸೇರ್ಕೊಂಡ್ ಬಿಡ್ರಿ, ಎಂಥದೇ ಕೆಲಸ ಇರ್ಲಿ ಏನಿರ್ಲಿ, ಬೇರೆ ಊರಿಗೆ ಹೋದವ್ರು ಕೂಡ ಹಗ್ಲತ್ತೆ ಊರಿಗೆ ಬರ್ರಿ, ರಾತ್ರಿ ಟೈಮಲ್ಲಿ ಸಾಯಂಕಾಲ ಅಂದ್ಮೇಲೆ ಊರಿಗೆ ಬರ್ಬೇಡ್ರಿ ಅಂತ ಎಲ್ಲ ಅನೌನ್ಸ್ ಮಾಡ್ಬಿಟ್ರು. ಸಾಯಂಕಾಲ ಯಾವಾಗ 6 ಗಂಟೆ ಆಗ್ತೈತೆ ಎಲ್ಲಾರು ಜನ ತಮ್ಮ ತಮ್ಮ ಕೆಲಸ ಏನಿರ್ತೈತೆ ಬಿಟ್ಟು ಮನೆಗೆ ಸೇರ್ಕೊಂಡ್ ಬಿಡ್ರಿ, ಮತ್ತೆ ಎಷ್ಟೇ ಕೆಲಸ ಇರಲಿ ನೆಕ್ಸ್ಟ್ ಡೇ ಹೋಗ್ರಿ ಅಂತ ಎಲ್ಲ ಡಿಸೈಡ್ ಮಾಡ್ಕೊಂಡ್ರು. ಯಾರು ಹೊರಗೆ ಹೋಗ್ಬಾರ್ದು, ಯಾರು ಬರಬಾರ್ದು, ಊರಿನ ಜನ ಎಲ್ಲ ಹೊರಗೆ ಅಡ್ಡಾಡೋದು ಎಲ್ಲ ಮಾಡ್ತಾರಲ್ಲ ಗಂಡ್ಮಕ್ಳು, ಯಾರನ್ನ ಹುಡುಗರು ಕ್ಲಾಸ್ಗೆ ಹೋಗೋದು, ಟ್ಯೂಷನ್ ಎಲ್ಲ ಎಲ್ಲ ನಿಂದರ್ಸ್ಕೊಂಡ್ಬಿಟ್ರಿ. ಏನ್ ಕೆಲಸ ಆದ್ರೂ ಹಗ್ಲತ್ತೆ ಮಾಡ್ಕೊರಿ, ಎಂತ ಕೆಲಸ ಇದ್ರು ಹಗ್ಲತ್ತೆ ಮಾಡ್ಕೋಬೇಕು ಅಂತ ಇವರೆಲ್ಲ ಮೀಟಿಂಗ್ ಮಾಡಿ ಊರಿನ ಜನ ಎಲ್ಲ ಡಿಸೈಡ್ ಮಾಡಿದ್ರು. ಫ್ರೆಂಡ್ಸ್, ಈ ಕತೆ ಇನ್ನ ಇದ್ರದ್ದು ಭಾಗ 2 ಒಂದು 2-3 ದಿವಸ ಆದ್ಮೇಲೆ ಮತ್ತೆ ಬರ್ತೈತೆ. ಈಗ ಈ ಕತೆ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮುಂದಿನ ಪಾರ್ಟನ್ನು ಮತ್ತೆ ಅಪ್ಲೋಡ್ ಮಾಡ್ತೀನಿ, ಆದಷ್ಟು ಸೂನ್ ಅಪ್ಲೋಡ್ ಮಾಡ್ತೀನಿ ಮುಂದಿನ ಪಾರ್ಟ್. ಈ ಸ್ಟೋರಿ ನಿಮ್ಗೆ ಇಷ್ಟವಾದರೆ ನಮ್ಮ ಚಾನಲ್ Sunshaine ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರನ್ನು ಮಾಡಿ. ಇಂತಹ ಕಥೆಗಳು ಮತ್ತೆ ಬೇಕಾದರೆ ನಮ್ಮ ಚಾನಲ್ Sunshaine ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಾನು ಉಷಾ, ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಮುಂದಿನ ಪಾರ್ಟನ್ನು ಆದಷ್ಟು ಬೇಗ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಧನ್ಯವಾದಗಳು. Thank you.